बीजेपी में यत्नाल जैसे बेवकूफ दहशतगर्द जैसा पैदा होते हैं, जो दिन दहाड़े प्रताप सिम्हा जैसे हिजड़े जैसे पैदा होते हैं वहां पर, जो दिन दहाड़े शहीद मिल्लत के खिलाफ अपनी जबान भोंकते जाते हैं, उन्हें क्या मालूम। मैं यही कहना चाहता हूं, अगर टीपू सुल्तान का एहसान कर्नाटका पर ना होता तो ये प्रताप सिम्हा अंग्रेज के कुत्ते साफ करता होता। आज प्रताप सिम्हा पर, यत्नाल जैसे हरामखोरों पर सिर्फ और सिर्फ एहसान है तो शहीद मिल्लत टीपू सुल्तान का एहसान है। वो बाला छोड़कर यत्नाल को कभी देखे क्या? देखते उल्टी आने लगते। क्या होता है? उल्टी आने लगते।
ಬಸನಗೌಡ ಪಾಟೀಲ್ ಯತ್ನಾಳ್ ಭಯೋತ್ಪಾದಕ, ಪ್ರತಾಪ್ ಸಿಂಹ ಒಬ್ಬ ಹಿಜಡ. ಬಳಕೆಯಾದ ಶಬ್ದಗಳು ಹರಾಮ್ಖೋರ್ ಅದು ಇದೆಲ್ಲ ಬರ್ತವೆ.
ಟಿಪ್ಪು ಸುಲ್ತಾನ್ ಯಾರು ಇದು ಮಾಡ್ತಾರೆ ಅವರೆಲ್ಲ ದೇಶದ್ರೋಹಿಗಳೇ. ಟಿಪ್ಪು ಸುಲ್ತಾನ್ ಇದ್ದಿದ್ದರಿಂದಲೇ ಲಕ್ಷಾಂತರ ಹಿಂದೂಗಳ ಕಗ್ಗೊಲೆ ಆಯಿತು. ಇವತ್ತು ಟಿಪ್ಪು ಸುಲ್ತಾನನ ನರಮೇಧ ಇಡೀ ಇತಿಹಾಸದಲ್ಲಿ ಇವತ್ತು ಸಾಕ್ಷಿ ಇದೆ. ಈಗ ನೋಡ್ರಿ, ಒಬ್ಬ ಮುಸ್ಲಿಮರೇ ದಿಲ್ಲಿಯಲ್ಲಿ ಆದ ಬಾಂಬ್ ಸ್ಫೋಟದ ಬಗ್ಗೆ ಯಾರು ಒಬ್ಬರ ಖಂಡಿಸ್ಯಾರ? ಇಲ್ಲೆಲ್ಲ ಮಕ್ಕಳು ದೊಡ್ಡ ದೊಡ್ಡ ಶಾಂತಿ ಸಭೆ ಮಾಡ್ತಾರೆ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆತಾರ. ಅವ್ರನ್ನೆಲ್ಲ ಅವ್ರಿಗೇನಾರ ಆದ್ರೆ ನಮ್ಮ ಸಿದ್ದರಾಮಯ್ಯ ಮೊದಲು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ದಿಲ್ಲಿ ಬಾಂಬ್ ಸ್ಫೋಟದ ಮೇಲೆ ನಮ್ಮ ದೇಶದಲ್ಲಿ ಅಂತೂ ಒಬ್ಬ ಮುಸ್ಲಿಂ ಮೌಲ್ವಿಯರೇ ಇದು ನಮ್ಮ ಧರ್ಮದಾಗಿಲ್ಲ, ಇದು ಮಾಡಿದ್ದು ತಪ್ಪತ್ತು ಎಲ್ಲರೂ ಹೇಳಿದ್ದೈತೆ. ದೇಶ ಅದೇ ಅಂಬೇಡ್ಕರ್ ಅವಾಗ ಹೇಳ್ಯಾರ, ಅವ್ರಿಗೆ ದೇಶ ನಿಷ್ಠೆ ಇಲ್ಲ, ಮತ್ತೊಂದು ಧರ್ಮದ ಜೊತೆಗೆ ಸಹೋದರತ್ವ ಭಾವನೆಯಿಂದ ಇರುವರಲ್ಲ.
ದುರಂತ ನೋಡಿ ಇದನ್ನು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಎಸ್ ಡಿ ಪಿ ಐನಿಂದ ರಾಮನಗರದಲ್ಲಿ ಕನ್ನಡದಲ್ಲಿ ಭಾಷಣನಾರು ಮಾಡ್ಬೇಕಲ್ರಿ, ಬೇಸಿಕ್ ರಿಕ್ವೈರ್ಮೆಂಟ್. ಆಯ್ತಪ್ಪ, ಯತ್ನಾಳ್ರನ್ನ ಬೈತೀರಾ, ಪ್ರತಾಪ್ ಸಿಂಹ, ಕನ್ನಡದಲ್ಲಾರು ಬೈರಲ್ಲ. ಹ್ಞೂ ಕನ್ನಡ ಇಲ್ಲ, ಅದನ್ನು ಹಿಂದಿನೂ ಅನ್ನೋದಿಲ್ಲ ನಾವು. ಹ್ಞೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ ಭಾಷಣನೇ ಕನ್ನಡದಲ್ಲಿಲ್ಲ. ಕನ್ನಡ ರಾಜ್ಯೋತ್ಸವದಲ್ಲಿ ಯಾರ ಗುಣಗಾನ? ಟಿಪ್ಪು ಸುಲ್ತಾನ್ ಗುಣಗಾನ. ಯಾರು ರಾಜ್ಯ ರಾಜನಾದ ಮೇಲೆ ತನ್ನ ರಾಜ್ಯದ ಅಧಿಕೃತ ಭಾಷೆಯಾಗಿದ್ದ ಕನ್ನಡವನ್ನು ರದ್ದು ಮಾಡಿ ಕರ್ನಾಟಕಕ್ಕೆ ಸೂತ್ರ ಸಂಬಂಧ ಇಲ್ಲದ ಪರ್ಷಿಯನ್ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದನು, ಆತನ ಗುಣಗಾನ ಕನ್ನಡ ರಾಜ್ಯೋತ್ಸವದ ವೇದಿಕೆಯ ಮೇಲೆ. ಹ್ಮ್ ಕನ್ನಡ ರಾಜ್ಯೋತ್ಸವದ ವೇದಿಕೆಯ ಮೇಲೆ ಆತನ ಗುಣಗಾನ. ಸಿದ್ದರಾಮಯ್ಯನವರು ಮೊದಲನೇ ಅವಧಿಯಲ್ಲಿ ಟಿಪ್ಪು ಜಯಂತಿ ಮಾಡಬೇಕು ಅಂತ ಹೊರಟರಲ್ಲ, ಆವಾಗ ಪ್ರಶ್ನೆ ಕೇಳಿದ್ದೆ ಅದನ್ನು, ಆವಾಗಲೂ ಕೇಳಿದ್ದೆ, ಈಗ ಈಗಲೂ ನನಗದು ಬಗೆಹರಿಯದ ಪ್ರಶ್ನೆ. ಟಿಪ್ಪು ಜಯಂತಿ ಮಾಡಬೇಕು, ಆಯ್ತಪ್ಪ, ವೋಟ್ ಬ್ಯಾಂಕನ್ನು ಅಡ್ರೆಸ್ ಮಾಡ್ಕೋತೀರಿ, ಕೆಲವ್ರನ್ನ ಸಮಾಧಾನ ಮಾಡ್ತೀರಿ, ಕೆಲವರು ಖುಷಿಯಾಗಿ ಓಟು ಬರ್ಬೋದು, ಪೊಲಿಟಿಕಲ್ ಲೆಕ್ಕಾಚಾರ ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ನಡೀತವೆ, ಮಾಡಲಿ.
ಅದನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮಾಡಿದರೆ ಅದಕ್ಕೊಂದು ಅರ್ಥ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಟಿಪ್ಪು ಜಯಂತಿ ಮಾಡಿಸ್ಬಿಟ್ರು. ಕನ್ನಡ ಮತ್ತು ಸಂಸ್ಕೃತಿ, ಕನ್ನಡ ಮತ್ತು ಕರ್ನಾಟಕದ ಸಂಸ್ಕೃತಿಗೆ ಟಿಪ್ಪು ಸುಲ್ತಾನ್ನ ಕೊಡುಗೆ ಏನು ಅನ್ನೋದಕ್ಕೊಂದು ಅಂದಾಜಾರು ಬೇಡವಾ? ಅಂದಾಜಾರು ಬೇಡವಾ? ಈಗ ಈ ಮೌಲಾನ ಬಸನಗೌಡ ಪಾಟೀಲ್ ಯತ್ನಾಳ್ ಭಯೋತ್ಪಾದಕ ಅಂತೆ. ಡೆಸಿಗ್ನೇಟೆಡ್ ಟೆರರ್ ಆರ್ಗನೈಸೇಷನ್ ಹಮಾಸ್ನ ಭಯೋತ್ಪಾದಕರನ್ನ ಇವರು ಭಯೋತ್ಪಾದಕರು ಅನ್ನೋದಿಲ್ಲ, ಸ್ವಾತಂತ್ರ್ಯ ಹೋರಾಟಗಾರರು ಅಂತಾರೆ ಅವ್ರಿಗೆ. ಹಮಾಸ್ ಸ್ವಾತಂತ್ರ್ಯ ಹೋರಾಟ ಮಾಡುವ ಸಂಘಟನೆ, ಹಮಾಸ್ನ ಭಯೋತ್ಪಾದಕರು ಸ್ವಾತಂತ್ರ್ಯ ಹೋರಾಟಗಾರರು. ಹಮಾಸು ಅಲ್ಲೇನೋ ಇಸ್ರೇಲ್ನಲ್ಲಿ ಅವ್ರದ್ದು ಅವ್ರದ್ದು ಏನೋ ನಡೀತಾ ಇದೆ ಅನ್ನಬೇಡಿ. ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಕು, ಇಸ್ರೇಲ್ ಮೇಲೆ ನಡೆದ ದಾಳಿಯೇ ಅದಕ್ಕೆ ಪ್ರೇರಣೆ. ಅಷ್ಟು ಅದ್ಭುತವಾಗಿ ದಾಳಿ ಮಾಡಿದ್ರಲ್ಲ, ಅದನ್ನು ಹೆಂಗೆ ಮಾಡೋದು ಅಂತ ಲಷ್ಕರೇ ತಯ್ಯಬಾದವರು ಹಮಾಸ್ನವ್ರನ್ನ ಕೇಳಿದ್ರು. ಹಮಾಸ್ನವರು, ಏ ನಿಮಗೆ ಫೋನಲ್ಲಿ ಇಮೇಲಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ನಾವೇ ಬರ್ತೀವಿ ರೀ ಅಂತ ಪಾಕಿಸ್ತಾನದ ತನಕ ಬಂದು ಆ ದಾಳಿಯ ಮಾಡೆಲನ್ನು ತೋರಿಸಿ ಕಲಿಸ್ಕೊಟ್ರು ಅವ್ರಿಗೆ, ಹಿಂಗೆ ಮಾಡಬೇಕು ದಾಳಿನ ಅಂತ. ಅಲ್ಲಿ ಟ್ರೈನಿಂಗ್ ತಗೊಂಡವರು ಭಾರತದೊಳಗೆ ಬಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತೇಳು ಅಮಾಯಕರನ್ನು ಧರ್ಮ ಕೇಳಿ ಕೇಳಿ ಕೊಂದಾಕಿದ್ರು. ಆ ಹಮಾಸ್ನ ಭಯೋತ್ಪಾದಕ ಸಂಘಟನೆ ಅನ್ನೋದಿಲ್ಲ ಇವರು, ಹಮಾಸ್ ಮೆಂಬರ್ಸ್ನ ಭಯೋತ್ಪಾದಕರು ಅನ್ನೋದಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಭಯೋತ್ಪಾದಕರು. ಒಂದು ಹಿಂದೂ ದೇವಸ್ಥಾನ, ವೈಷ್ಣೋದೇವಿ ದೇವಸ್ಥಾನದ ಟ್ರಸ್ಟ್ನವರು ಕೊಡುವ ದುಡ್ಡಿನಲ್ಲಿ ಜಮ್ಮುವಿನ ಕತ್ರಾ ಮೆಡಿಕಲ್ ಕಾಲೇಜ್ ನಡೆಯುತ್ತೆ. ಆ ಮೆಡಿಕಲ್ ಕಾಲೇಜಿನಲ್ಲಿ ಕಾಫಿರರ ಹುಂಡಿ ದುಡ್ಡಿನಲ್ಲಿ ಮೆಡಿಕಲ್ ಓದಂಥವರು ಒಂದು ಭಯೋತ್ಪಾದಕ ಕೂಟವನ್ನು ರಚಿಸಿಕೊಂಡು ದೇಶದ ತುಂಬ ರಕ್ತ ಹರಿಸೋ ಷಡ್ಯಂತ್ರ ನಡೆಸಿದ್ರು. ನಾಚಿಕೆ ಆಗಬೇಕು ಅನ್ನೋ ಒಂದು ಶಬ್ದ ಬರೋದಿಲ್ಲ ಇವ್ರ ಬಾಯಲ್ಲಿ, ಬರೋದಿಲ್ಲ. ಇವರ ದೃಷ್ಟಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಭಯೋತ್ಪಾದಕರು, ಪ್ರತಾಪ್ ಸಿಂಹ ಹಿಜಡ. ಮತ್ತೊಮ್ಮೆ ಹೇಳ್ತೇನೆ, ಕನ್ನಡ ರಾಜ್ಯೋತ್ಸವದ ಭಾಷಣ ಕೇಳಿದ್ರಿ, ನಿಮ್ಮ ಕಿವಿ ಪುನೀತವಾಗಿದ್ದಾವೆ ಅಂತ ಅನ್ಕೋತೀನಿ.